ಇಷ್ಟೇ ಎಷ್ಟಿದ್ದಿದ್ದು.
ಅವ್ರು ಸೈಕಲ್ ವೀಲಿಂಗ್ ಎಲ್ಲ ಮಾಡಿ ಬಿದ್ದು.
ಹಾ.
ಇಯರ್ಸ್ ಮೇಲೆ ನೀವು ಬರ್ತಾ ಇದ್ದೀರಾ?
ಹಾ?
ಅಲ್ವಾ?
ಸುರೇಶ್.
ರೈಡರ್ಸ್, ನಾವು ಬೈಕ್ ರೈಡರ್. ನಾವು ಬೇರೆ ಬೇರೆ ಪ್ಲೇಸಿಗೆ ಹೋಗ್ತಾ ಇರ್ತೀವಿ.
ಮೇರು ನಟ, 150ಕ್ಕಿಂತಲೂ ಹೆಚ್ಚು ಚಲನಚಿತ್ರದಲ್ಲಿ ನಟಿಸಿದರು.
ಬಮ್ಮ.
Thanks for coming, sir.
Yeah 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 yeah.
ಸಾಯಂಕಾಲದ ಸಮಯ 4:30 ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಿದ್ದೇವೆ. ನಾವು ಮೆಲ್ಕಾರ್ ಹತ್ರ ಇದ್ದೇವೆ. ನಮ್ಮ ಜೊತೆ ಧ್ವನಿ ನ್ಯೂಸಿನ ಸುದೀಪ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಇವತ್ತೊಂದು ಕಿರಣ್ ಅವರಿದ್ದಾರೆ, ಕ್ಯಾಮರಾಮ್ಯಾನ್ ಅಲ್ವಾ? ಧ್ವನಿ ಅವರ ಕ್ಯಾಮರಾಮ್ಯಾನ್ ಕಿರಣ್. ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿ, ಹಾಯ್ ಮಾಡಿ. ಅದೇ ರೀತಿ ಈಗ ನಮ್ಮ ಖ್ಯಾತ ಚಲನಚಿತ್ರ ನಟ, 150ಕ್ಕಿಂತ ಹೆಚ್ಚಿನ ಒಂದು ಫಿಲ್ಮಲ್ಲಿ ಒಂದು ಅಭಿನಯ ಮಾಡಿದ, ಸುಪ್ರೀಂ ಹೀರೋ ಅಂತೇಳಿ ಬಿರುದು ಪಡೆದ ಶಶಿಕುಮಾರ್ ಮತ್ತೆ ಅವರ ಮಗ ಕೂಡ ಬರ್ತಿದ್ದಾರೆ. ಮತ್ತೆ ಕೆಲವು ಡೈರೆಕ್ಟ್ನವರೆಲ್ಲ ಇದ್ದಾರಂತೆ. ಅವರು ಇವತ್ತು ತುಳುನಾಡಿನ ಒಂದು ತುಂಬ ಕಾರ್ಣಿಕದ ಒಂದು ಕ್ಷೇತ್ರ ಪಣೋಲಿ ಬೈಲು, ಅಲ್ಲಿಗೆ ಹೋಗುವ ಅಂತ ಹೇಳಿದರು. ಹಾಗೆ ನಾವು ಈಗ ವೇಟ್ ಮಾಡ್ತೇವೆ. ವೇಟ್ ಅಂತ ಹೇಳಿದ್ರೆ ಹಿಂದ್ಗಡೆಯಿಂದ ಅವ್ರು ಬರ್ತಿದ್ದಾರೆ. ಅವರು ಆ್ಯಕ್ಚುಲಿ ಬೆಂಗಳೂರಿಂದ ಬರೋದು. ಮತ್ತು ಇವತ್ತು ನಮ್ಮ ಮನೆಯಲ್ಲಿ ಉಳಿತಾರೆ ಕೂಡ. ಮಾತಾಡುವ ಅವರಲ್ಲಿ. ಮತ್ತು ಅವರ ಮಗನ ಕೂಡ ತುಂಬ ಒಂದು ಫಿಲ್ಮ್ ಬರೋದ್ರಲ್ಲಿ ಉಂಟು, ರಿಲೀಸ್ ಆಗೋದ್ರಲ್ಲಿ ಉಂಟು. ಅವರ ಮಗಂದು ಆದಿತ್ಯ ಶಶಿಕುಮಾರ್ ಅಂತೇಳಿ ಹೊಸ ಫಿಲ್ಮ್ ರಿಲೀಸ್ ಆಗೋ ಒಂದು ಕಾಲಘಟ್ಟದಲ್ಲಿ ಇದ್ದಾರೆ. ಅದರ ಬಗ್ಗೆ ಕೂಡ ಕೇಳುವ. ಇನ್ನು ಮುಂದೆ ಹೋಗಿ ನಾವು ವಿಡಿಯೋ ಮಾಡ್ತೇವೆ ಸಮಯ ಸಿಕ್ಕಿದ್ರೆ. ಮತ್ತೆ ದೇವಸ್ಥಾನದೊಳಗೆ ಗೊತ್ತಿಲ್ಲ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಬಿಡ್ತಾರಾ ಇಲ್ವಾ ಅಂತೇಳಿ. ಅಲ್ಲಿ ಹೋಗಿ ಮತ್ತೆ ನೋಡುವ, ಮತ್ತೆ ಮನೆಗೆ ಹೋಗಿ ಅವರಲ್ಲಿ ಮಾತಾಡಿಸುವ. ಎಸ್, ಸುದೀಪ್ ಅವರು ಹಾಯ್ ಮಾಡಿ.
ಅಪರ್ಣ ಪಟ್ಟ ಬರಕ್ಕೆ ಆ ಪಟ್ಟೆ ಸೀರೆ ಪರಿಮಳ ಕೊಡ್ತೇನೆ ಐನ್ ಸ್ವೀಕಾರ.
ಇಯರ್ಸ್ ಮೇಲೆ ನೀವು ಬರ್ತಾ ಇದ್ದೀರಾ?
ಹಾ?
ಅಲ್ವಾ?
ಸುರೇಶ್ ಶ್ಯಾಮ್ ಮಿಸ್ಸಸ್ ಅವರಂತ.
ಮಗ, ಮಗಳು.
ಮಗ ಮಗಳು.
ಮಗ ಇಷ್ಟ ಇದ್ದಾನೆ.
ಹೌದು, ನಾ ಬಂದಾಗ.
ಗುರುತು ಸಿಕ್ಕಿತಾ?
ಹಾ.
ಕೂತ್ಕೊಳ್ಳಿ.
ಬಾ ಸತೀಶ್. ಸತೀಶ್ ಬ್ರಹ್ಮ ಅಂತ.
ಪ್ರೆಗ್ನೆಂಟ್ ಇದ್ದಾರೆ.
ಹೌದಾ? 10 ವರ್ಷ ಆಗೋಯ್ತು.
ಅದೇ ನಾನು ಇವಳ ಟೈಮ್ ಪ್ರೆಗ್ನೆಂಟ್.
ನಿಮ್ಮ ಮಗ.
ಸೊ ನಿಮಗೆ ಕಾಫಿ?
ಏನು ಬೇಡ.
ಜ್ಯೂಸ್?
ಗಂಜಿ.
ಅದು ಫಿಕ್ಸ್.
ಫಿಕ್ಸ್ ಅಲ್ವಾ? ಹಾ. ಗಂಜಿ ಕಳ್ಸು, ಗಂಜಿ, ಅದೇ ಚಟ್ನಿ ಕೊಡು.
ಹೌದು, ಬಾಳೆಕಾಯಿ ಚಟ್ನಿ.
ಈಗ ರೆಡಿ ಮಾಡಿದೆ.
ಏನ್ ಸಖತ್ತಾಗಿದೆ. ಬಹಳ ಜಾಸ್ತಿ ಜನ. ರಮೇಶ್ ಅವರು ಅವರು ವೈಫ್ ವೈಫ್ ಬಂದಿದ್ದಾರೆ.
ಅವ್ರು ಗಂಜಿ ಊಟ ಮಾಡೋದು.
ಹಾ, ಮಾಡ್ತಾರೆ. ಯಾರು ಇವ್ರು? ನಮ್ಮ ಈ ಸಂಸ್ಕೃತ ಬ್ರಹ್ಮಾವರದವ್ರು ಇವರು. ಹಾ ಹಾ.
ನಿಮ್ಮ ಮನೆ ಬಂದ ನೆನ್ಪುಂಟ?
ಅಷ್ಟೊಂದು ಜ್ಞಾಪಕ ಇಲ್ಲ ನನಗೆ.
ಎಷ್ಟು ವರ್ಷ ಆಗಿದೆ?
ಆಗ ಅದೇ.
ಅದೇ 13 ವರ್ಷ ಆಯ್ತು. ಇವರಿಗೆ 5 ವರ್ಷ ದೊಡ್ಡವನಿಗೆ. ಬರ್ತ್ಡೇಗೆ ದಿವಸ.
ಅವರು
ಅಪ್ಪ, ನಿಮ್ಮ ಅಪ್ಪ ಮತ್ತೆ ಇವರು ಬಂದ್ರು.
ನಾನು ಫೋನ್ ಮಾಡಿ
ಫಸ್ಟ್ PUC ಏನಾಗಿದ್ದು ಮತ್ತೆ ನಾವು
ಹೌದು ಹೌದು ಹೌದು.
ಇಂಜಿನಿಯರಿಂಗ್ ಸೇರ್ಸ್ಲಿಕ್ಕೆ ಹೋಗ್ಬೇಕು ಅಂತ ಒಂದು ದೇವಸ್ಥಾನಕ್ಕೆ ಹೋಗುವ.
ಹೌದೌದು.
ಇಲ್ಲಿ.
ಏನೇ ಮಾಡ್ತೀಯ ನಿಮ್ಮ ಮನೆಗೆ ಬಂದು?
ನೋಡಿ, ಹಾಗೆಲ್ಲ ನಮ್ಮ ಆತ್ಮೀಯ ನಮ್ಮ ಆತ್ಮೀಯರು.
ಆಯ್ತು, ಓಕೆ. ಓಕೆ, ಬಾ.
ನೋಡಿ.
ಬಾಮ್ಮ, ಕಮ್ ಕಮ್ ಕಮ್.
ಬನ್ನಿ, ನೀವು ಸಹ.
ಆದಿತ್ಯ.
ಬಾ ಆದಿತ್ಯ.
ನಮ್ಮ ಇಡೀ ಒಂದು ಕನ್ನಡ ಚಿತ್ರರಂಗದ ಮೇರು ನಟ, 150ಕ್ಕಿಂತಲೂ ಹೆಚ್ಚು ಚಲನಚಿತ್ರದಲ್ಲಿ ನಟಿಸಿದರು. ಹಾಗೆ ಮಾಜಿ MP ಆಗಿದ್ರು ಸರ್. ಆ ಒಂದು ನೇರ ನಡೆ ನುಡಿ, ಸರಳತೆ ಮತ್ತೆ ಡೌನ್ ಟು ಅರ್ತ್. ನಾನು ನೋಡಿದ್ರಲ್ಲಿ ಅಪರೂಪದ ವ್ಯಕ್ತಿತ್ವ. ಯಾಕಂತ ಹೇಳಿ ನನಗೆ ಸಾಧಾರಣ ಒಂದು 15 ವರ್ಷದಿಂದ ಇವರೊಟ್ಟಿಗೆ ಒಡನಾಟ, ತುಂಬಾ ಕಡೆ ನಾನು ಇವರೊಟ್ಟಿಗೆ ಹೋಗಿದ್ದೇನೆ. ಸಿಂಪ್ಲಿಸಿಟಿ ಅಂತ ಹೇಳಿದ್ರೆ VIP treatment ನನಗೆ ಬೇಡ ಹೇಳ್ತಾರೆ. ನೆಲದಲ್ಲಿ ಕುಳಿತುಕೊಂಡು ದೇವಸ್ಥಾನದಲ್ಲಿ ನಮ್ಮ ಜೊತೆ ಊಟ ಮಾಡಿದ್ದಾರೆ. ಅದು ನಮ್ಗೆ ಇಷ್ಟ ಆಗುದು. ಫುಲ್ ಡೌನ್ ಟು ಅರ್ತ್, ಹೃದಯ ಶ್ರೀಮಂತಿಕೆಯ ಏಕೈಕ ನಟ ನಮ್ಮ ಶಶಿಕುಮಾರ್ ಸರ್ ಅವರು. ತುಂಬಾ ಖುಷಿ ಆಗ್ತದೆ. ಇವತ್ತು ಉಜಿರೆ ನಮ್ಮ ಮನೆಗೆ ಬಂದಿದ್ದಾರೆ. ದೇವರು ಅವರಿಗೆ ಇನ್ನಷ್ಟು ಆರೋಗ್ಯ ಐಶ್ವರ್ಯ ಕೊಡ್ಲಿ, ಮತ್ತೆ ದೊಡ್ಡ ಉನ್ನತ ಸ್ಥಾನ ರಾಜಕೀಯಕ್ಕೆ ಅವರು ಬೆಳಿಬೇಕಂತ ನಮ್ಮ ಆಸೆ ಕೂಡ ಉಂಟು. ಒಮ್ಮೆ MP ಆಗಿದ್ರು, ಇನ್ನೂ ಸಹ ದೊಡ್ಡ ದೊಡ್ಡ ಪೋಸ್ಟ್ ರಾಜಕೀಯದಲ್ಲಿ ಬರಲಿ. ಅದೇ ರೀತಿ ನಮ್ಮ ಒಂದು ಸಣ್ಣ ಒಂದು ಹಾನರ್ ಮಾಡ್ತೇವೆ ನಾವು. ಅದೇ ರೀತಿ ಅವರ ಮಗ ಕೂಡ ಬಂದಿದ್ದಾರೆ.
ಹೀರೋ ಆಗಿ ಬಂದಿದ್ದಾರೆ.
ಹೌದು, ಅವರು ಸಹ ಈಗ ಅವರು ಹೀರೋ ಆಗಿ ಬಂದಿದ್ದಾರೆ. ಅವತ್ತು ಬರುವಾಗ ಅವರು ಒಂದು ಸ್ಟೂಡೆಂಟ್ ಆಗಿದ್ರು.
ಮತ್ತೆ ಒಟ್ಟಿಗೆ.
ತೆಗೆಯೋ ತೆಗೆಯೋ.
Come come come.
ಹಾಗೆ ತುಂಬಾ ಖುಷಿ ಆಗ್ತಾ ಉಂಟು. ಅವ್ರದ್ದು ಸಹ ಒಂದು ಅಪ್ಕಮಿಂಗ್ ಮೂವಿ ಬರ್ತಾ ಉಂಟು. ಈಗಾಗಲೇ ಶೂಟಿಂಗ್ ಮುಗ್ದಿದೆ. ಏನ್ ಸರ್ ಅದು ಹೆಸರು?
ರಾಶಿ.
ರಾಶಿ ಅಂತೇಳಿ. ಈಗಾಗಲೇ ನಾವು ಪಣೋಲಿ ಬೈಲಲ್ಲಿ ಕೂಡ ಪ್ರಾರ್ಥನೆ ಮಾಡಿದೆವು, ದೊಡ್ಡ ಒಂದು ಯಶಸ್ಸು ಬರಲಿ, ನಮ್ಮ ಕರ್ನಾಟಕದಾದ್ಯಂತ ಒಂದು ಹೆಸರು ಬರಲಿ ಅವ್ರದ್ದು. ಅದೇ ರೀತಿ ನಮ್ಮ ತುಳುನಾಡಿನವರು ಫುಲ್ ಸಪೋರ್ಟ್ ಮಾಡಲಿ ನಿಮ್ಮ ಫಿಲ್ಮಿಗೆ ಅಂತೇಳಿ ನಾವು ಆಶಿಸ್ತೇವೆ. ಸರ್, ಒಂದು ಸಣ್ಣ ಒಂದು ಹಾನರ್ ನಮ್ದೊಂದು Riding Jodi ಕಡೆಯಿಂದ ನಮ್ಮ ಶಶಿ ಸರ್ ಅವರಿಗೆ. ಶಶಿ ಅಣ್ಣ ಅಂತ ಹೇಳ್ತೇವೆ. ಶಶಿ ಸರ್ಗಿಂತ ನಾನು ಶಶಿ ಅಣ್ಣ ಅಂತ ಹೇಳುದು. ಯಾಕಂತ ಹೇಳಿದ್ರೆ ಅಷ್ಟು ನಮಗೆ ಸಲಹೆ ಆತ್ಮೀಯತೆ ಉಂಟು. S S.
ಬಮ್ಮ.
Thanks for coming, sir.
Yeah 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 yeah.
ಪ್ರತಿ ಸರ್ತಿ ನಾವು ಹೇಳ್ತೇವೆ ಧರ್ಮಸ್ಥಳ ಬನ್ನಿ ಅಂತೇಳಿ, ಅದೇ ರೀತಿ ಬರ್ತಾರೆ. ಮೊನ್ನೆ
ಸರ್, ನಾನು ನಾನೇನು ಕೇಳ್ತೀನಿ, ಏನು ಏನು ಕೊಟ್ಟರೆ ಊಟಕ್ಕೆ ಕೇಳ್ತೀನಿ.
ಅಲ್ಲ, ಅವ್ರದ್ದು ಅದೇ ಇಷ್ಟ. ನಾನು ಅವರು ಹೇಳ್ತಿದ್ರು, ನಮ್ಮ ಸುದೀಪ್ ಅವರು ಅಂತ ಹೇಳಿದ್ರೆ ನಮ್ಗೆ ತುಂಡು ಬೇಕು. ಅದಕ್ಕೆ ನಾನು ಹೇಳಿದೆ, ಇಲ್ಲ, ಶಶಿ ಸರ್ ಬಂದ್ರೆ ಅವರ ಕೆಲವು ಡಿಮಾಂಡ್ ಉಂಟು. ಅವರಂದ್ರೆ ನಮ್ಮ ತುಳುನಾಡಿನ ಒಂದು ಎಂತ ಹೇಳ್ತಾರೆ, ಒಂದು ಎಲ್ಲರಿಗೂ ಇಷ್ಟ ಆಗುವ ಖಾದ್ಯವನ್ನ ಕೇಳುದು ಅವರು. ಯಾಕಂದ್ರೆ ಹೇಳೋದು ಗಂಜಿ ಊಟ, ಗಂಜಿ ಮತ್ತೆ ನಮ್ಮ ಉಪ್ಪಿನಕಾಯಿ ಚಟ್ನಿ, ಅದು ಅವರ ಫೇವರೇಟ್ ಮಾವಿನಕಾಯಿ ಚಟ್ನಿ. ಅದನ್ನು ಕೂಡ ರೆಡಿ ಮಾಡಿದ್ದೇವೆ. ಅದೇ ರೀತಿ ಸುದೀಪ್ ಅವರಿಗೆ ತುಂಡು ಇನ್ನೊಂದು ದಿವಸ ಮಾಡುವ. ಅದೇ ರೀತಿ ನಮ್ಮ ಆದಿತ್ಯ ಅವರಿಗೆ.
ಸರ್.
ಇಲ್ಲ, ಇಲ್ಲ, ನಿಮ್ಗೆ ಸಹ.
ಹಾಕಿದ್ರೆ ಸಾಕು ಸರ್. Once I achieve something, then
ಈಚೆ ಬನ್ನಿ. ಅಚೀವ್ ನೀವು ಈಗ ಅಲ್ಲ, ಈಗಾಗಲೇ ಎಷ್ಟು ಫಿಲ್ಮ್ ಮಾಡಿದ್ದೀರಿ ನೀವು?
ನಾನು ಅಚೀವ್ ಮಾಡಿದ್ಮೇಲೆ ಇವಾಗ ಮೂರನೇ.
ಇದು ನೋಡಿ, ಮೂರನೇ ಫಿಲ್ಮ್. ಅಚೀವ್ ಅಲ್ಲ, ಶೂಟಿಂಗ್ ಮುಗ್ದಿದೆ, ಶೂಟಿಂಗ್ ಮುಗ್ದಿದೆ. ಈಚೆ ಬನ್ನಿ ಸರ್.
ಇಲ್ಲ, ಇಲ್ಲ.
ಶೂಟಿಂಗ್ ಮುಗ್ದಿದೆ. ಇವ್ರದ್ದು ಸಹ ದೊಡ್ಡ ಸಕ್ಸಸ್ ಬರಲಿ. ನಾನು ಮೊನ್ನೆ ನೋಡಿದೆ, ಶಶಿ ಅಣ್ಣನೊಟ್ಟಿಗೆ ಒಂದು ರೀಲ್ಸ್ ಮಾಡಿದ್ರು. ಶಶಿ ಅಣ್ಣನನ್ನು ಮೀರಿಸುವ ಹಾಗೆ ಡ್ಯಾನ್ಸ್ ಮಾಡಿದ್ದಾರೆ ಅವರು ಸಹ. ಶಶಿ ಅಣ್ಣನವರು, ಅವರು ಡ್ಯಾನ್ಸಿಂಗ್ ಕಿಂಗ್ ಅಂತ ಹೇಳಿ ಒಂದು ಟೈಮ್ ಅಲ್ಲಿ, ಅಂದ್ರೆ ತುಂಬಾ ವರ್ಷ ಹಿಂದಿಂದಲೂ, ಈಗೆಲ್ಲ ತುಂಬಾ ರಿಯಾಲಿಟಿ ಶೋ ಎಲ್ಲ ಬಂದಿದೆ, ಅದಕ್ಕಿಂತ ಮುಂಚೆ ಇವರ ದೊಡ್ಡ ಒಂದು ಹೆಸರು ಇವರಿಗೆ ಬಂದಿದೆ ಅಂತ ಹೇಳಿದ್ರೆ ಒಂದು ನೃತ್ಯ ಕ್ಷೇತ್ರದಲ್ಲಿ. ಅದೇ ರೀತಿ ನಮ್ಮ ಅವರ ಮಗನಿಗೆ, ಅವರಿಗೆ ಕೂಡ ಒಂದು ಸರಸ್ವತಿ ದೇವಿಯ ಆಶೀರ್ವಾದ ಉಂಟು ಅವರಿಗೆ. ನಾವು ನೋಡುವಾಗಲೇ ನಮ್ಗೆ ಗೊತ್ತಾಗಿದೆ, ತುಂಬಾ ಖುಷಿ ಆಗ್ತಾ ಉಂಟು. ಅವರಿಗೆ ದೊಡ್ಡ ಹೆಸರು ಕೀರ್ತಿ ಬರಲಿ.
Thank you sir, thank you so much. Thank you.
ನಮ್ಮ GSB ಸಮಾಜದವರೇ ಹೌದು. ಈಗ ಎಲ್ಲಿ ಹೋದ್ರೆ ಸಹ ಅವರು ಸಹ ಇರ್ತಾರೆ ಶಶಿಯಣ್ಣನೊಟ್ಟಿಗೆ ಅಲ್ವಾ? ಹೌದು. ಮತ್ತೆ ಒಂದು ಡೈರೆಕ್ಟ್
ಸಾಕು, ಸಾಕು, ಸಾಕು.
ಕಡೆ ಉಂಟು. ಈ ಕಡೆ ಬರೋಣ.
ನೋಡೋಣ. ಇಷ್ಟೇ ಎಷ್ಟಿದ್ದಿದ್ದು.
ಅವ್ರು ಸೈಕಲ್ ವೀಲಿಂಗ್ ಎಲ್ಲ ಮಾಡಿ ಬಿದ್ದು.
ಹೋಗ್ಯಾ.
ಮಗಳು ಬಂದು I think carrying ಪ್ರೆಗ್ನೆಂಟ್.
Pregnant ಇದೆ. 6 ಮಂತ್.
ಅದೇ ನೀವು ಬರದೆ ಅವಳ ಪ್ರಾಯ ಇತ್ತು ಮಗಳ.
10 ಇಯರ್ಸ್ ಆಯ್ತು ಅವಳಿಗೆ.
ಬಮ್ಮ, come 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 come. Come. ನೋಡಿ ಅಂತ.
ನಮ್ಮ ಧ್ವನಿ ನ್ಯೂಸ್ ಅಂತ ಹೇಳಿ ಉಂಟು ಸರ್ ಚಾನಲ್, ಅದರದ್ದು ಬೆಳ್ತಂಗಡಿ, ಹೌದು.
ಓಕೆ.
ತುಂಬಾ ಒಳ್ಳೊಳ್ಳೆ ರೀಲ್ಸ್ ಇದೆಲ್ಲ ಮಾಡ್ತಾರೆ, ಬ್ಲಾಗ್ ಎಲ್ಲ ಮಾಡ್ತಾರೆ.
God bless.
ನೋಡಿ ಸರ್.
ನಾನು ಅಲ್ಲಿ ಬರ್ತೇನೆ.
ಓಕೆ.
ತನಕ ಸೋಣ ಎತ್ತ ಎತ್ತ ತೆಂಗಿನಕಾಯಿ ಬೇಕು.
ಈಗ ದಾದ ಬುಡಿ.
ಕೋಳಿ ಕೋಳಿ ಬೇಕು, ತುಂಬ ಬೇಕು.
ಅವರು ಒಂದು ರೂಮು, ನಾನು ಕಡೆ ಒಂದು ರೂಮ್ ಸರಿ. ನೀವು ಸರಿ ಸರ್, ಸೋಮ ಅಂಕಲ್ ಅವರು. ಹೆಲ್ಪ್ ಮಾಡ್ಲಿ ಪೊಲಿ ಮೇಡಮ್, ಸ್ವಲ್ಪ ಹೆಲ್ಪ್ ಮಾಡಿ ಮೇಡಮ್. ನೋಡಿ ನೋಡಿ.
ಸರ್, ಒಂದ್ಸಲ ಒಳಗೆ ಬನ್ನಿ. ಹೀರೋ.
ಅದಕ್ಕೆ ಸತೀಶ್ ಅಂತ ಹೇಳೋದಾ? ಹಾಂ, ಅಪ್ಪನೇ ಹೆಸರು ಹೇಳ್ಬೇಕು.
ಚೆನ್ನಾಗಿದೆ ಅಲ್ಲ ಬ್ರೋ? ಬಾಯ್ಸ್ ನಾವು ಬರ್ಬೇಕು.
ಪಾರ್ಟಿ ಮಾಡೋಕ್ಕೆ.
ಹೌದು, ಪಾರ್ಟಿ ಪಾರ್ಟಿ ಹೌಸ್.
ಇದು
ಮತ್ತೆ ಇಲ್ಲಿ ಕಾರ್ ಜಾಗ ಇಲ್ಲ. ಉಂಟಲ್ಲ ಜಾಗ ನಿಮ್ಮ ಕಾರಲ್ಲಿ? ನಿಮ್ಮ ಕಾರಲ್ಲಿ ಜಾಗ ಉಂಟಲ್ಲ?
ಇಲ್ಲ, ನಾನು ಹೋಗ್ತೀನಿ. ನೆಕ್ಸ್ಟ್ ಬರ್ತಾ ಬರ್ತೀನಿ ಅಂತ ಇಲ್ಲ, ಒನ್ ಮಂತ್ ಬಿಟ್ಕೊಂಡು ಬರ್ತೀನಿ.
ಲೋಟ ಇದೆಯಾ?
ಬನ್ನಿ.
ಎಲ್ಲ ಮಾಡುವ ಸರ್, ಇದೊಂದು ಹೋಗ್ಲಿ ಫಸ್ಟ್.
ರೈಡರ್ಸ್, ನಾವು ಬೈಕ್ ರೈಡರ್ಸ್. ನಾವು ಬೇರೆ ಬೇರೆ ಪ್ಲೇಸಿಗೆ ಹೋಗ್ತಾ ಇರ್ತೀವಿ.
ನಾವು ಮೋಟರ್ ವ್ಲಾಗ್ ಮಾಡ್ತೇವೆ. ಎರಡು ಹೆಲ್ಮೆಟಿಗೆ ಇಂಟರ್ಕಾಮ್ ಇರುತ್ತೆ, ಕ್ಯಾಮ್ರಾ ಇರುತ್ತೆ. ನಾವು ಮಾತಾಡ್ತಾ ಹೋಗ್ತೇವೆ. 1 ಕಿಲೋಮೀಟರ್ ರೇಂಜಲ್ಲಿ ಮಾತಾಡ್ತೇವೆ. ಬೇರೆ ಬೇರೆ ಕಡೆ ಗೋವಾಕ್ಕೆ ಮೊನ್ನೆ ಹೋಗಿದ್ದೆ, ಎರಡು ಬೇರೆ ಬೇರೆ ಬೈಕ್.
ಇಬ್ರು?
ಹೌದು. ಫ್ರಂಟ್ ನಾನು ಇರ್ತೇನೆ, ಬ್ಯಾಕ್ ಅವಳು ಇರ್ತಾನೆ. 1 ಕಿಲೋಮೀಟರ್ ರೇಂಜಲ್ಲಿ ಮಾತಾಡ್ತಾ ಹೋಗ್ತೇವೆ ಹಾಗೆ. ಮತ್ತೆ ಗೋಪುರ ಕ್ಯಾಮೆರಾ ಉಂಟು, ರೆಕಾರ್ಡ್ ಆಗ್ತಾ ಇರ್ತದೆ. ಅದನ್ನು ಎಡಿಟಿಂಗ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೇವೆ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್. 2 ವರ್ಷ ಆಯಿತು ನಾವು ಸ್ಟಾರ್ಟ್ ಮಾಡಿ. ನೀವು ಇನ್ಸ್ಟಾಗ್ರಾಮಲ್ಲಿ ಇಲ್ಲ?
ಯಾವ ಇನ್ಸ್ಟಾಗ್ರಾಮ್ ಇಲ್ಲ, ಫೇಸ್ಬುಕ್.
ಅಲ್ಲ, ಮಗನ ನೋಡಿದ್ದೆ ನಾನು.
ಮೊನ್ನೆ ರೀಲ್ಸ್ ನೋಡಿ ಡ್ಯಾನ್ಸ್ ಮಾಡಿದ್ರಲ್ಲ.
ಅಲ್ಲಮ್ಮ, ನಾನು ವಾಟ್ಸಪ್ ಇರೋದನ್ನ ಈಗ I think ಒಂದು ಒನ್ ಇಯರ್ ಇಂದ ನಾನು ವಾಟ್ಸಪ್ ಬಂದಿದ್ದೀನಿ. ಅದು ನನ್ನ ಮಗಳು ಮತ್ತು ಮಗ ಫೋರ್ಸ್ ಮಾಡಿ, ತಡಿ ವಾಟ್ಸಪ್ ಬೇಕು, ಯಾರೋ ಲೊಕೇಶನ್ ಕಳಿಸ್ತಾರೆ, ಅದು ಯಾವ್ದು ಇದು ಮಾಡ್ತಾರೆ. ಸೊ ಅದಕ್ಕೆ ವಾಟ್ಸಪ್ ಒಂದು ಇಟ್ಕೊಂಡಿದ್ದೀನಿ ಅಷ್ಟೇ. ಅದರಲ್ಲೂ ಸ್ವಲ್ಪ ಕನ್ಫ್ಯೂಸ್ ಆದರೆ ಈಗ ಯಾರು ಕೊಟ್ಟರೆ ನಿನ್ ಕಲ್ ಅಮ್ಮ ಸ್ವಲ್ಪ ಕಳ್ಸಮ್ಮ, ಇದು ಹೆಂಗಮ್ಮ ಅಂತ. Because ನಂಗೆ ಗೊತ್ತು, ಎಲ್ಲ ಗೊತ್ತು ಸ್ವಾಮಿ. ನಾನು ಯಾವುದಕ್ಕೂ ಇದು ಮಾಡಲ್ಲ ನಾನು.
The next day.